ಹಾಯ್ ಫ್ರೆಂಡ್ಸ್, ಮಹಾಕೂಟೇಶ್ವರ ಪ್ರಾಥಮಿಕ ಶೈಕ್ಷಣಿಕ ಸಂಸ್ಥೆ, ಆನಂದನಗರ್, ಬಾದಾಮಿ. ಈ ಒಂದು ಸ್ಕೂಲಲ್ಲಿ 10 ಶಿಕ್ಷಕರ ಹುದ್ದೆ ಖಾಲಿ ಇದೆ ಫ್ರೆಂಡ್ಸ್. ಈ ಒಂದು ಹುದ್ದೆಗೆ ನೀವು ಕೂಡ ಜಾಯ್ನ್ ಆಗ್ಬೋದು. ಈ ಹುದ್ದೆಯ ವಿವರಗಳನ್ನು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ನೋಡ್ತಾ ಇರೋದು Bhadra Nayak Vlogs YouTube channel. First time ನೋಡ್ತಾ ಇದ್ರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಆ ಒಂದು ಸಂಸ್ಥೆಯಲ್ಲಿ ಈಗ 10 ಶಿಕ್ಷಕರ ಹುದ್ದೆ ಖಾಲಿ ಇದೆ ಅಲ್ವಾ? ಆ ಶಿಕ್ಷಕರ ಹುದ್ದೆಗೆ ನೀವು ಕೂಡ ಜಾಯ್ನ್ ಆಗಬೇಕು ಅಂತಂದ್ರೆ ಅರ್ಹತೆ ಏನಿರಬೇಕು ಅಂತ ತಿಳಿಸ್ತೀನಿ ನೋಡಿ. ಯಾವುದೇ ಗ್ರಾಜುಯೇಷನ್ ಆದವರು ಈ ಒಂದು ಹುದ್ದೆಗೆ ಜಾಯ್ನ್ ಅನ್ನ ಆಗ್ಬೋದು ಫ್ರೆಂಡ್ಸ್. ನೀವು ಜಾಯ್ನ್ ಆದ್ಮೇಲೆ ಟೀಚ್ ಮಾಡಬೇಕಾಗಿರುವಂತಹ ವಿಷಯ ಯಾವುದು ಅಂತಂದ್ರೆ ಇಂಗ್ಲಿಷ್, ಗಣಿತ, ವಿಜ್ಞಾನ. ತರಗತಿಗಳು 1ರಿಂದ 10ನೇ ತರಗತಿ. ಈ 1ರಿಂದ 10ನೇ ತರಗತಿ ಒಳಗಡೆ ಯಾವ ತರಗತಿಗಳನ್ನು ಕೂಡ ಅವರು ಬೇಕಾದರೆ ನಿಮಗೆ ಕೊಡ್ಬೋದು ಫ್ರೆಂಡ್ಸ್. ಅವರೇ ನಿಮಗೆ ಕ್ಲಾಸನ್ನು ಆಯ್ಕೆ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ನೀವು ವರ್ಕ್ ಮಾಡಬೇಕಾಗಿರೋದು 45 ದಿನಗಳು, ಏಪ್ರಿಲ್ ಮೇ ಟೈಮಲ್ಲಿ. ಏಪ್ರಿಲ್ 1ರಿಂದ ಮೇ 15ರವರೆಗೂ ನೀವು ವರ್ಕನ್ನು ಮಾಡಬೇಕಾಗುತ್ತೆ. ಏಪ್ರಿಲ್ 1ರಿಂದ ಮೇ 15ವರೆಗೂ ನಿಮಗೆ 20ರಿಂದ 25 ಸಾವಿರದವರೆಗೂ ಸ್ಯಾಲ್ರಿಯನ್ನು ಕೊಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನಂತರ ನಿಮಗೆ ಊಟ, ವಸತಿ ಎಲ್ಲ ಕೂಡ ಉಚಿತವಾಗಿರುತ್ತೆ. ಸ್ಥಳ ಆನಂದ್ ನಗರ್, ಬಾದಾಮಿ. ಫ್ರೆಂಡ್ಸ್, ನಿಮಗೆ ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಿಮಗೆ ನಂಬರನ್ನು ಸ್ಕ್ರೀನ್ ಮೇಲ್ಗಡೆ ಹಾಕ್ತೀನಿ. ಈಗ ನಿಮ್ಗೆ ಹೇಳ್ತೀನಿ, 8660447427. ಫ್ರೆಂಡ್ಸ್, ನಂತರ ಇನ್ನೊಂದು ನಂಬರನ್ನು ಹೇಳ್ತೀನಿ, 9480448187. ಈ ಎರಡು ನಂಬರಲ್ಲಿ ಯಾವುದಾದ್ರೂ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ಜಾಸ್ತಿ ಮಾಹಿತಿಯನ್ನು ಪಡ್ಕೊಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಈಗ ಗೊತ್ತಾಯ್ತಲ್ವಾ? ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ಅಥವಾ ಆ ಒಂದು ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಬೋದು. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದ್ರೆ ಎಲ್ಲರೂ ಕೂಡ thank for watching. Bye bye.